ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ಹೊಸ ಅಪ್ಡೇಟ್ ಆದರೂ ತೆಗೆದುಕೊಂಡು ಬಂದಿದ್ದೇನೆ. ಅದೇನಪ್ಪ ಅಂದರೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿರುವಂತಹ ಏನು ವಾರ್ಡನ್ ಹುದ್ದೆಗಳಿಗೆ ಎಕ್ಸಾಮನ್ನು ನಡೆಸಿದರು. ಆ ಒಂದು ಎಕ್ಸಾಮ್ ಸೆಲೆಕ್ಷನ್ ಲಿಸ್ಟ್, ಆ ಒಂದು ಹಾಸ್ಟೆಲ್ ವಾರ್ಡನ್ಗಳ ಸೆಲೆಕ್ಷನ್ ಲಿಸ್ಟ್ ಆದರೂ, ಹೆಚ್ಚುವರಿ ಲಿಸ್ಟ್ ಆದರೂ ಈಗ ಬಿಡುಗಡೆ ಮಾಡಿದ್ದಾರೆ. ಸುಮಾರು ವರ್ಷಗಳಿಂದ ಈ ಒಂದು ಲಿಸ್ಟ್ಗಾಗಿ ಹಲವಾರು ವಿದ್ಯಾರ್ಥಿಗಳು ಎದುರು ನೋಡ್ತಾ ಇದ್ದರು. ಆದರೆ ಈಗ ಬಿಡುಗಡೆ ಮಾಡಿದ್ದಾರೆ. ಸುಮಾರು 3ರಿಂದ 4 ವರ್ಷಗಳ ಆದ ನಂತರ ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಒಂದು ದುರಂತ ಅಂತಲೇ ಹೇಳ್ಬೋದು. ಏಕೆಂದರೆ KPSC ಭಾಳ ಸ್ಲೋ ಇದೆ. ನೋಟಿಫಿಕೇಷನ್ ಕೂಡ ಭಾಳಷ್ಟು ಡಿಲೇ ಮಾಡುತ್ತೆ, ಎಕ್ಸಾಮ್ ಕೂಡ ಡಿಲೇ ಮಾಡುತ್ತೆ, ರಿಸಲ್ಟ್ ಕೂಡ ಡಿಲೇ ಮಾಡುತ್ತೆ. ಇದು ಒಂದು ಸಂವಿಧಾನಾತ್ಮಕ ಹುದ್ದೆ, ಸಂವಿಧಾನಾತ್ಮಕ ಆಯೋಗ ಆದರೂ ಕೂಡ ಒಂದು ಶಿಸ್ತುಬದ್ಧವಾದಂತಹ ಯಾವುದೇ ನೋಟಿಫಿಕೇಷನ್ ಮತ್ತು ಯಾವುದೇ ಕ್ಯಾಲೆಂಡರನ್ನು ಹೊರಡಿಸುವುದಿಲ್ಲ. ಇದಕ್ಕಾಗಿ ಕರ್ನಾಟಕ ಲೋಕಸೇವಾ ಆಯೋಗ ಭಾಳಷ್ಟು ಭ್ರಷ್ಟದಿಂದ ಕೂಡಿದೆ ಅಂತ ಭಾಳಷ್ಟು ಜನ ಆರೋಪ ಮಾಡುತ್ತಾರೆ. ಅದು ತನಿಖೆ ಆಗಬೇಕು. ಪ್ರತಿಯೊಂದು ಆಯೋಗದ ಚಲನವಲನವನ್ನು ಗಮನಿಸಬೇಕಾಗುತ್ತದೆ. ಬನ್ನಿ ಸ್ನೇಹಿತರೆ, ಈ ಒಂದು ಹೆಚ್ಚುವರಿ ಪಟ್ಟಿಗೆ ಸಂಬಂಧಿಸಿದಂತೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸಲು ಬಂದಿದ್ದೇನೆ. ಕರ್ನಾಟಕ ಲೋಕಸೇವಾ ಆಯೋಗ 8/7/2025ರಂದು ಈ ಒಂದು ಹೆಚ್ಚುವರಿ ಪಟ್ಟಿ, ಆಯ್ಕೆ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಆಯೋಗದ ಅಧಿಸೂಚನೆ ಸಂಖ್ಯೆ ದಿನಾಂಕ 31/7/2020. ನೋಡಿ ಸ್ನೇಹಿತರೆ, 2020ರಲ್ಲಿ ಅಧಿಸೂಚನೆ ಆಗಿದೆ. ಅದು ವಾರ್ಡನ್ ಹುದ್ದೆಗಳು 140 ಹುದ್ದೆಗಳಿಗೆ ದಿನಾಂಕ 11/8/2023ರ ಅಂತಿಮ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. 2023ರ ಎಂಡಿಗೆ, ಅಂದರೆ ಆಗಸ್ಟ್ನಲ್ಲಿ ಈ ಒಂದು ಅಂತಿಮ ಆಯ್ಕೆ ಪಟ್ಟಿ ಆದರೂ ಬಿಡುಗಡೆ ಮಾಡಿದ್ದಾರೆ. ಆದರೆ ಕಾಲ ಕಾಲಕ್ಕೆ ತಿದ್ದುಪಡಿಯಾದ ಕರ್ನಾಟಕ ನಾಗರಿಕ ಸೇವೆಗಳ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನೇರ ನೇಮಕಾತಿ ಹಾಗೂ ಆಯ್ಕೆ ಸಾಮಾನ್ಯ ವಿಷಯಗಳ 2006 ಹಾಗೂ 2015ರ ತಿದ್ದುಪಡಿ ನಿಯಮಗಳ ನಿಯಮ 8ರ ಅನ್ವಯ ಇಲಾಖೆಯ ವರದಿಯಂತೆ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳದ ಹುದ್ದೆಗಳಿಗೆ ಸೀಮಿತಗೊಳಿಸಿ ಸದರಿ ಹುದ್ದೆಗಳ ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಿದೆ. ಏನಪ್ಪ ಅಂದರೆ, ಈ ಒಂದು ಸೆಲೆಕ್ಷನ್ ಲಿಸ್ಟ್ನಲ್ಲಿ ಅಂತಿಮವಾಗಿ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳು ತಾವು ಹೋಗಿ ವರದಿ ಮಾಡಿಕೊಂಡಿಲ್ಲ. ನೀವು ಆಯ್ಕೆ ಆದ ನಂತರ ವರದಿ ಮಾಡಬೇಕಾಗುತ್ತೆ. ಅವರು ವರದಿ ಮಾಡಿಲ್ಲ. ಸುಮಾರಷ್ಟು ಅಭ್ಯರ್ಥಿಗಳು ವರದಿ ಮಾಡದ ಕಾರಣ ಹೆಚ್ಚುವರಿ ಆಯ್ಕೆ ಪಟ್ಟಿ ಬಿಡುಗಡೆಗೊಂಡಿದೆ. ಹುದ್ದೆ ಯಾವುದಂತ ಕೊಟ್ಟಿದ್ದಾರೆ ನೋಡಿ. ವಿದ್ಯಾರ್ಥಿ ನಿಲಯದ ವಾರ್ಡನ್ ಹುದ್ದೆಗಳಿಗೆ ಸಂಬಂಧಿಸಿದೆ. ನೇಮಕಾತಿ ಪ್ರಾಧಿಕಾರ ಆಯುಕ್ತರು, ಅಂದರೆ KPSC ಇಲಾಖೆ, SamajaKalyanaIlakhe.
ಇಲ್ಲಿ ನೋಡ್ಬೋದು ಸ್ನೇಹಿತರೆ, ರೆಸಿಡೆನ್ಸ್ ಇದು ನಾನ್ HKಗೆ ಸಂಬಂಧಿಸಿದಂಥ ಅಭ್ಯರ್ಥಿಗಳ ಪಟ್ಟಿ. ಒಟ್ಟು ನಾನ್ HK ನೀವು ಸ್ಕ್ರೋಲ್ ಮಾಡ್ಕೊತ ಹೋಗ್ತೀನಿ, ಹೆಸರು ಕೂಡ ನೋಡ್ಬೋದು. ನಿಮ್ಮ ರಿಲೇಷನ್, ನಿಮ್ಮ ಫ್ರೆಂಡ್ಸ್ ಆಗಿದ್ದರೆ ನೋಡ್ಕೊತ ಹೋಗ್ಬೋದು. ಒಟ್ಟು 11, 12, 13, 13 ಅಭ್ಯರ್ಥಿಗಳು ನಾನ್ KK ಅವರು ಇದ್ದಾರೆ. ಇನ್ನು ಕಲ್ಯಾಣ ಕರ್ನಾಟಕ ಅಂದರೆ ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳು ಒಟ್ಟು 16 ಅಭ್ಯರ್ಥಿಗಳು. ಒಟ್ಟು ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳ ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಸ್ನೇಹಿತರೆ ಒಂದು ಹೆಚ್ಚುವರಿ ಆಯ್ಕೆ ಪಟ್ಟಿಗೆ ಸಂಬಂಧಿಸಿದೆ. ಈ ಹೆಚ್ಚುವರಿ ಆಯ್ಕೆ ಪಟ್ಟಿ ಮಾನ್ಯ ಉಚ್ಚ ನ್ಯಾಯಾಲಯದ ಹಾಗೂ ಕ್ರಿಮಿನಲ್ ಪಿಟಿಷನ್ ಸಂಖ್ಯೆ ಸಂಬಂಧಿಸಿದಂತೆ ಮಾನ್ಯ ಉಚ್ಚ ನ್ಯಾಯಾಲಯವು ನೀಡುವ ಅಂತಿಮ ಶೀರ್ಷಿಕೆ ಒಳಪಟ್ಟಿರುತ್ತದೆ. ಇದು ಕೆಲವೊಂದು ಸಮಸ್ಯೆಗಳಾಗಿ ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ದ ಕಾರಣ ಇದು ಮಾನ್ಯ ಉಚ್ಚ ನ್ಯಾಯಾಲಯ ಅನುಗುಣವಾಗಿ ಅವರ ಒಂದು ಪರ್ಮಿಷನ್ನು ಅನುಗುಣವಾಗಿ ಈ ಒಂದು ಲಿಸ್ಟ್ ಬಿಟ್ಟಿದ್ದಾರೆ ಅಂತ ಆಯೋಗವು ಒಂದು ಅಧಿಸೂಚನೆ ಮೂಲಕ ಪ್ರಕಟಣೆ ಹೊರಡಿಸಿದೆ. ಇದು ಆಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ಅಪ್ಡೇಟ್. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.